ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲಿಗೆ ಪರಮಾರಾಧ್ಯ ಗುರುದೇವರನ್ನ ಮನದಲ್ಲಿ ಸ್ಮರಣೆ ಮಾಡಿ ಹಾಗೂ ಸಿದ್ಧಗಂಗೆಯ ಪುಣ್ಯ ನೆಲದ ಪಾವನ ಮೂರ್ತಿಗಳಾಗಿರುವಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಶ್ರೀ ಶ್ರೀ ಸಿದ್ಧಗಂಗಾ ಶ್ರೀಮಠದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಹಾಗೂ ಆ ಒಂದು ಪರಂಪರೆಯನ್ನು ಮುನ್ನಡೆಸಿಕೊಂಡು ನಮಗೆಲ್ಲರಿಗೂ ಕೂಡ ಆಶೀರ್ವಾದ ಶ್ರೀರಕ್ಷೆಯನ್ನು ನೀಡುತ್ತಿರುವಂತಹ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಮಾಡಿ ಹಾಗೂ ಶ್ರೀಮಠದ ಕಿರಿಯ ಶ್ರೀಗಳು ಕಿರಿಯ ಶ್ರೀಗಳಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಈ ಒಂದು ತಿಂಗಳ ಬೆಳಕಿನ ಶಿವತತ್ವ ಚಿಂತನಾಗೋಷ್ಠಿಗೆ ಪ್ರವಚನವನ್ನು ನೀಡಲು ಬಂದಿರುವಂತಹ ಶರಣಶ್ರೀ ಎಂ ಸುರೇಶ್ ರವರು ಹಾಗೂ ಶರಣಶ್ರೀ ತಗಡೂರು ವೀರಭದ್ರ ವೀರಭದ್ರಪ್ಪನವರಿಗೂ ಹಾಗೂ ಆಗಮಿಸಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳೇ ಹರ ಹರಗುರು ಚರಮೂರ್ತಿಗಳಿಗೂ ಹಾಗೂ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಆಗಮಿಸಿರುವಂತಹ ಶ್ರೀಮಠದ ಸಕಲ ಸದ್ಭಕ್ತರೇ, ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮೊದಲು ಶಿವತತ್ವ ಚಿಂತನಾಗೋಷ್ಠಿ ಪ್ರಾರಂಭವಾದಾಗ ಉದ್ಘಾಟನೆಯಾದಂಥ ನಂತರ ಪ್ರಾಸ್ತಾವಿಕ ನುಡಿ ಅಂತ ನಡೀತಾ ಇತ್ತು. ಪರಮ ಪೂಜ್ಯರು ಅದು ವ್ಯರ್ಥವಾದ ಸಮಯ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಒಂದು ಸಮಯದಲ್ಲೇ ಒಂದು ವಚನದ ಚಿಂತನೆ ನಡಿಬೇಕು ಅನ್ನುವಂಥ ಸದುದ್ದೇಶದಿಂದ ಪರಮ ಪೂಜ್ಯರ ಆದೇಶದ ಮೇರೆಗೆ ಒಂದು ಸಣ್ಣದ ಒಂದು ವಚನದ ಚಿಂತನೆಯನ್ನು ನಡೆಸಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಚನ್ನಬಸವಣ್ಣನವರು ವಚನಗಳ ಮಹತ್ವವನ್ನು ಕುರಿತು ಹೇಳಿದಂತಹ ಒಂದು ವಚನ. ಅವರು ಎಷ್ಟು ಸುಲಭವಾಗಿ ಮತ್ತು ಎಷ್ಟು ಸುಂದರವಾಗಿ ವಚನಗಳ ಮಹತ್ವವನ್ನು ಮತ್ತು ಅದರಲ್ಲಿ ನಮ್ಮ ಬದುಕಿನ ಸಾರಸತ್ವವನ್ನು ಹೇಳ್ತಾರೆ ಅನ್ನುವಂತಹದ್ದನ್ನು ಬಹಳ ಸಾರವತ್ತಾಗಿ ಚನ್ನಬಸವಣ್ಣವರು ತಿಳಿಸಿಕೊಡ್ತಾರೆ. ಅದಕ್ಕೆ ಪಾತಾಳದ ಗವಣಿಯ ನೇಣಿಲ್ಲದೆ ತೆಗೆಯಬಹುದೇ, ಸೋಪಾನದ ಬಲದಿಂದಲ್ಲದೆ ಶಬ್ದ ಸೋಪಾನವ ಕಟ್ಟಿ ನಡೆಸಿದರು ಪುರಾತನರು, ದೇವಲೋಕಕ್ಕೆ ಬಟ್ಟೆ ಕಾಣಿರೋ, ಮರ್ತ್ಯರ ಮನದ ಮೈಲಿಗೆ ತೊಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಕೊಟ್ಟರು ನಮ್ಮ ಕೂಡಲ ಚನ್ನಸಂಗನ ಶರಣರು. ಎಷ್ಟು ಸಾರವತ್ತಾದಂತಹ ಮತ್ತು ಎಷ್ಟು ಅದ್ಭುತವಾದಂತಹ ವಚನ ಚನ್ನಬಸವಣ್ಣವರು ಹೇಳ್ತಾರೆ. ಪಾತಾಳದಲ್ಲಿ ಇರುವಂತಹ ನೀರನ್ನು ತೆಗಿಬೇಕಾದ್ರೆ ಹೇಗೆ ಒಂದು ಹಗ್ಗದ ಆಶ್ರಯವಾದರೂ ಬೇಕು ಅಥವಾ ಒಂದು ಮೆಟ್ಟಿನ ಆಶ್ರಯವಾದರೂ ಬೇಕು. ಅದಿಲ್ಲದೆ ನಾವು ಭೂ ಭೂಮಿಯ ಆಳದಲ್ಲಿರುವಂತಹ ಬಾವಿಯ ಆಳದಲ್ಲಿರುವಂತಹ ನೀರನ್ನು ನಾವು ತೆಗಿಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಅನುಭವದ ಮೂಷೆಯಲ್ಲಿ ಮತ್ತು ಮಾತು ಮನಗಳಿಗೆ ಅಗೋಚರವಾಗಿರುವಂತಹ ಪರಾತ್ಪರ ವಸ್ತುವನ್ನ ನಾವು ಹೇಗೆ ಸೋಂಕೋದು, ಹೇಗೆ ನಾವು ಅನುಭವಿಸೋದು, ಹೇಗೆ ನಾವು ಅದನ್ನು ತಿಳಿದುಕೊಳ್ಳುವುದು ಅನ್ನುವಂತಹದ್ದನ್ನು, ಹೇಗೆ ನಾವು ಅದಕ್ಕೆ ಮಾರ್ಗ ಇದೆ ಅನ್ನುವಂಥದ್ದನ್ನು ಬಸವಾದಿ ಶರಣರು ಹೇಳ್ತಾರೆ. ಈಗ ವಿಜ್ಞಾನ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅಂದರೆ ನಾವು ಕುಳಿತಿರುವ ಜಾಗದಿಂದಲೇ ನಾವು ತಲುಪ ತಲುಪಬೇಕಾದಂಥ ಸ್ಥಾನವನ್ನು ಎಷ್ಟು ಕಿಲೋಮೀಟ್ರು ಮತ್ತು ಎಷ್ಟು ದೂರದಲ್ಲಿದೆ ಅನ್ನುವಂಥದ್ದನ್ನು ತಿಳ್ಕೋಬೋದು. ಆದರೆ ಆ ಪರಾತ್ಪರ ವಸ್ತುವಿನ ಇರುವನ್ನ ಮತ್ತು ಅದರ ಅರಿವನ್ನು ನಾವು ಅರಿಬೇಕಾದ್ರೆ ಅದು ಕೇವಲ ಈ ವಿಜ್ಞಾನ ತಂತ್ರಜ್ಞಾನದಿಂದಲ್ಲ. ಅದಕ್ಕೊಂದು ಮಾತು ಬರುತ್ತೆ, ಎಲ್ಲಿ ವಿಜ್ಞಾನ ವಿಜ್ಞಾನ ಮಾತು ಮೌನವಾಗುತ್ತೋ ಅಲ್ಲಿಂದ ಆಧ್ಯಾತ್ಮ ಪ್ರಾರಂಭವಾಗುತ್ತೆ ಅನ್ನುವಂಥ ಮಾತು ಬರುತ್ತೆ. ಅದಕ್ಕಾಗಿ ವಿಜ್ಞಾನ ಯಾವುದಕ್ಕೆ ಉತ್ತರಿಸಲೇ ಆಗದೆ ಕೂರುತ್ತೋ ಆವಾಗ ಆಧ್ಯಾತ್ಮ ಅನ್ನುವಂಥದ್ದು ಮುಂದೆ ಬಂದು ಅದು ಮುಂದಿನ ವಿಚಾರವನ್ನು ತಿಳಿಸಿಕೊಡುತ್ತೆ. ಹಾಗೆ ಈ ಹೇಳ್ತಾರೆ, ಆಳದಲ್ಲಿರುವಂಥ ನೀರನ್ನು ತೆಗಿಲಿಕ್ಕೆ ಹೇಗೆ ಒಂದು ಹಗ್ಗ ಅಥವಾ ಮೆಟ್ಟಿಲಿನ ಆಶ್ರಯ ಬೇಕು, ಅದೇ ರೀತಿ ಆ ಪರಾತ್ಪರ ವಸ್ತುವಿನ ಅರಿವನ್ನು ನಾವು ಮಾಡಿಕೊಳ್ಬೇಕಾದ್ರೆ ಅದಕ್ಕೆ ಮೆಟ್ಟಿಲ ಅದಕ್ಕೆ ಮೆಟ್ಟಿಲೆ ಯಾವುದು, ಅದಕ್ಕೆ ಸೋಪಾನ ಯಾವುದು, ಅದಕ್ಕೆ ಹಗ್ಗ ಯಾವುದಪ್ಪ ಅಂತಂದ್ರೆ ಅದು ಬಸವಾದಿ ಶರಣರು ಅನುಭಾವದ ಮೂಸೆಯಲ್ಲಿ ಕರಗಿಸಿದಂಥ ಅನುಭಾವ ಜ್ಯೋತಿ, ಅದು ವಚನಗಳು ಅನ್ನುವಂಥದ್ದನ್ನು ಬಸವಣ್ಣ ಚನ್ನಬಸವಣ್ಣವರು ಬಹಳ ಸ್ಪಷ್ಟವಾಗಿ ನಮಗೆಲ್ಲರಿಗೂ ಹೇಳ್ತಾರೆ. ಆ ವಚನಗಳು ಕೇವಲ ಕೇವಲ ಮಾತುಗಳಲ್ಲ, ಕೇವಲ ಆಡಂಬರದ ಶಬ್ದಗಳಲ್ಲ, ಅವು ಅನುಭವದ ಮೂಸೆಯಲ್ಲಿ ಕರಗಿದಂತಹ ಮಹಾ ಜ್ಯೋತಿಗಳು. ಅದನ್ನ ಅಪ್ಪಿದಂಥವರು, ಅದನ್ನ ಅಪ್ಪಿ ಓದಿದಂಥವರು, ಅದನ್ನ ಕೇಳಿದಂಥವರು ಅದೇ ಒಂದು ರೀತಿಯ ಸೌಭಾಗ್ಯ ಅನ್ನುವಂಥದ್ದು. ಅದಕ್ಕಾಗಿ ಅವರು ಮರ್ತ್ಯರ ಮನದ ಮೈಲಿಗೆಯ ತೊಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಕೊಟ್ಟರು. ಅಂದ್ರೆ ವಿಚ ದಿನನಿತ್ಯವೂ ನಡೆಯುವಂತಹ ವಿಚಿತ್ರ ರೀತಿಯ ಸಂಸಾರದಲ್ಲಿ ಮುಳುಗಿರುವಂತಹ ನಮ್ಮನ್ನೆಲ್ಲರನ್ನ ಎಚ್ಚರಿಸಿ ಒಂದು ಸನ್ಮಾರ್ಗದಲ್ಲಿ ನಡೆಯುವಂತಹ ಒಂದು ಅರಿವಿನ ಬೆಳಕನ್ನು ನೀಡಲಿಕ್ಕೋಸ್ಕರ ಬಸವಾದಿ ಶರಣರು ಏನ್ ಮಾಡಿದ್ರು ಅಂದ್ರೆ ತಮ್ಮ ಅನುಭವವನ್ನ ವಚನಗಳ ಮೂಲಕ ಹಿಡಿದಿಟ್ರು. ಅದು ಎಷ್ಟು ಸುಲಭವಾಗಿ ಮತ್ತು ಎಲ್ಲರಿಗೂ ಅರ್ಥವಾಗುವಂತಹ ಒಂದು ರೀತಿಯಲ್ಲಿ ಸರಳ ಸುಲಲಿತವಾದಂತಹ ಭಾಷೆ ಮತ್ತು ಆಡು ಭಾಷೆಯಲ್ಲೇ ತಮ್ಮ ಅನುಭವವನ್ನು ಹಂಚಿಕೊಳ್ಳುವಂತಹ ಕೆಲಸವನ್ನು ಬಸವಾದಿ ಶರಣರು ಮಾಡಿದರು. ಅದಕ್ಕಾಗಿ ಅಂತ ಒಂದು ಶ್ರೇಷ್ಠ ಸಾಹಿತ್ಯ ಕನ್ನಡ ನಾಡಿಗೆ ಕೊಟ್ಟಂತಹದ್ದು ಮತ್ತು ನಾವೆಂದಿಗೂ ಕೂಡ ಮರೆಯಲಾಗದಂತಹದ್ದು ಮತ್ತು ನಾವೆಲ್ ನಮ್ಮೆಲ್ಲರಿಂದ ಪೂಜ್ಯಗೊಳ್ಳುವಂತಹ ಒಂದು ಶ್ರೇಷ್ಠ ಸಾಹಿತ್ಯ ಅದು ವಚನ ಸಾಹಿತ್ಯ. ಅದಕ್ಕಾಗಿ ನಾವೆಲ್ಲರೂ ಕೂಡ ಆ ವಚನ ಸಾಹಿತ್ಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿ ಆ ವಚನಗಳನ್ನು ಅಧ್ಯಯನ ಮಾಡುವ ಮೂಲಕ ಮತ್ತು ವಚನಗಳ ಗಾಯನ ಮಾಡುವ ಮೂಲಕ ವಚನದ ವಿವಿಧ ರೀತಿಯ ಪ್ರಸಾರಕ್ಕೆ ನಾವೆಲ್ಲರೂ ಒತ್ತು ಕೊಡೋಣ ಹಾಗೂ ವಚನಗಳನ್ನು ಅಧ್ಯಯನ ಮಾಡೋಣ ಎಂದು ಹೇಳುತ್ತಾ ನನ್ನೆಲ್ಲರ ನುಡಿಗಳನ್ನು ಪೂಜ್ಯರ ಪಾದಕ್ಕೆ ಅರ್ಪಿಸುತ್ತೇನೆ.